ಇಂದಿನ ಈ ಬೀಳ್ಕೊಡುವ ಸಮಾರಂಭಕ್ಕೆ ಆಗಮಿಸಿದ ಎಲ್ಲ ಮೇಲಾಧಿಕಾರಿಗಳು ಹಾಗೂ ನನ್ನ ಸಿಬ್ಬಂದಿಗಳಿಗೂ ನಮಸ್ಕಾರ. ನಾನು ಇಲ್ಲಿ ಹತ್ತೊಂಬತ್ತು ತಿಂಗಳು ಕಳೆದಿದ್ದು ನನಗೆ ಗೊತ್ತೇ ಆಗಲಿಲ್ಲ. ಈಗ ಪ್ರಮೋಷನ್ ಆಗಿ ಬೇರೆ ಕಡೆ ಹೋಗ್ತಾ ಇರೋದು ನನಗೆ ಮನಸ್ಸಿಗೆ ಬೇಸರವಾಗಿದೆ. ನನ್ನ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಲಿಂದ ಬಂದಿದ್ದು. ನಮ್ಮ ತಂದೆಯವರು ಅವರು ಎರಡು ಸ್ಟಾರ್ ಹಚ್ಚಿದ್ರು, ನಾನು ಹಚ್ಚಿದೆ. ಅದು ನನಗೆ ದೊಡ್ಡ ಖುಷಿಯಾಗಿದೆ.
ಕ್ಲಾಪ್ಸ್.
ಹೇಳಿ.
ಈ ಬೀಳ್ಕೊಡುಗೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಶಿವಪ್ರಸಾದ್ ಸಾಹೇಬರು, ಹಾಗೆ ಅಬಕಾರಿ ನಿರೀಕ್ಷಕರಾದಂತಹ ಲಿಂಗರಾಜ್ ಸಾಹೇಬ್ರೆ, ಹಾಗೆ ಇನ್ನೋರ್ವ ಅಬಕಾರಿ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂತಹ ವಿಜಯ್ ಕುಮಾರ್ ಸಾಹೇಬ್ರವರೇ, ಇಂದಿನ ಈ ಬೀಳ್ಕೊಡುಗೆ ಸಮಾರಂಭ ಅಂದರೆ ಒಂಥರ ದುಃಖ, ಈ ಕಡೆ ಖುಷಿ ಅನ್ನಿಸ್ತಾ ಇದೆ. ಅಂದರೆ ಇಲ್ಲಿವರೆಗೂ ಎಲ್ಲರ ಜೊತೆಗೂ ಮಿಂಗಲ್ ಆಗಿ ನಾನು ಸ್ಟಾರ್ಟಿಂಗ್ ಬಂದ ತಕ್ಷಣವೇ ಎರಡು ಸಾವಿರದ ಹದಿನೇಳು ಸೆಪ್ಟೆಂಬರ್ ತಿಂಗಳಲ್ಲಿ ಬಂದಾಗ ನನಗೆ ಈ ಹೊಸ ಪ್ರಪಂಚ ಇದೆ ಧಾರವಾಡ ಸರ್. ಅಂದರೆ ಆಫೀಸ್ ಅಷ್ಟೇ ಹೊಸ ಹೊಸ ವಾತಾವರಣ. ನನಗೆ ಡಿಗ್ರಿ ಮುಗಿಸಿದ್ದು ನಾನು ಧಾರವಾಡದಲ್ಲೇ, ಎಮ್ ಎ ಇನ್ ಇಂಗ್ಲೀಷ್ ಮುಗಿಸಿದ್ದು ಧಾರವಾಡದಲ್ಲೇ, ನನ್ನ ಲೈಫ್ ಸೆಟ್ಲ್ ಆಗಿದ್ದು ಧಾರವಾಡದಲ್ಲೇ. ಬಟ್ ಇವತ್ತು ಬಿಟ್ಟು ಹೋಗ್ಬೇಕಂದ್ರೆ ಭಾಳ ಏನೋ ಒಂಥರ ದುಃಖ ಅನಿಸ್ತಾ ಇದೆ. ಯಾಕಂದರೆ ನಾನು ಸರ್ವಿಸ್ ಮಾಡೋ ಸರ್ವಿಸ್ ಮಾಡೋ ಉದ್ದೇಶ, ನಾನು ಇಲ್ಲಿ ಕಲ್ತಿದ್ದೀನಿ ಮಾಡ್ಬೇಕನ್ನೋ ಉದ್ದೇಶದಿಂದ ರಾಣೆಬೆನ್ನೂರಿಂದ ಇಲ್ಲಿ ಬಂದೆ. ಸುಮಾರು ಇನ್ಸ್ಪೆಕ್ಟರ್ ಸಾಹೇಬ್ರ ಕಡೆನೂ ವರ್ಕ್ ಮಾಡಿದೆ. ಆಮೇಲೆ ಬೆಂಗಳೂರಲ್ಲಿ ಇಬ್ಬರು ಇರಬೇಕಾದ್ರೆ ನವೆಂಬರ್ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಹನ್ನೊಂದರಲ್ಲಿ ಕೂಡ ನಾನು ಕೆ ಆರ್ ಪುರಂ ಸಬ್ ಡಿವಿಷನಲ್ಲೇ ಅಬಕಾರಿ ಪೇದೆಯಾಗಿ ಸೇರಿ ಇಲಾಖೆಗೆ. ಹಾಗೆ ಇವತ್ತು ಒಂದು ಖುಷಿ ಏನಾಗ್ತದೆ ಅಂತಂದರೆ, ಸಿ ಸ್ವತಂತ್ರ ಪ್ರಭಾರದ ಅಡಿಯಲ್ಲಿ ತರ್ಟಿ ಟು ರೂಲ್ ತರ್ಟಿ ಟೂನಲ್ಲಿ ನವೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಹದಿನೈದು ವರ್ಷ ಆಗ್ತದಲ್ಲ ನಾನು ಸೇರಿ. ಅದೇ ಜಾಗಕ್ಕೆ ಮತ್ತೆ ನಾವು ಹೋಗ್ತಾ ಅಂತ ಹೋಗಿ ಅಲ್ಲಿ ಜಾಯ್ನ್ ಆಗ್ತಾ ಅಂತ ಅನ್ನೋದು ಭಾಳ ಖುಷಿ ವಿಚಾರ ನನಗೆ.
ಖುಷಿ ವಿಚಾರ.
ಇಲ್ಲಿ ನಮ್ಮ ಲಿಂಗರಾಜ್ ಸಾಹೇಬ್ರು ಬಂದಮೇಲೆ ನಾಳೆ ಮಾರ್ಚಿಗೆ ಸಾಹೇಬ್ರು ಬಂದು ಮೂರು ವರ್ಷ ಆಗ್ತದೆ. ನಮಗೆ ಬಂದ ತಕ್ಷಣ ನಮಗೆ ಲಿಂಗ ಇವರು ಚಿದಾನಂದ ಸಾಹೇಬ್ರು ಹೇಳಿದ್ದು, ಕಂಬಳಿ ನಿಮಗೆ ಪುರ್ಸೊತ್ತಿರೋದಿಲ್ಲ ಇನ್ಮೇಲೆ. ನಿಜ, ಇಲಾಖೆಯಲ್ಲಿ ಹಾಗೆ ನಾವು ವರ್ಕ್ ಮಾಡಿದ್ರೆ ಅದು ಏನೋ ಒಂದು ಸಕ್ಸಸ್ ಆಗ್ತದೆ, ಇಲಾಖೆನೂ ಹೆಸ ಇಲಾಖೆಗೂ ಕೂಡ ಒಂದು ಹೆಸರು ಬರ್ತದೆ. ಸುಮ್ಮನೆ ನಾವು ಬಂದ್ವಿ, ಮಾಡಿದ್ವಿ, ಹೋದ್ವಿ, ಅದು ಇಲಾಖೆಯಲ್ಲಿ ಅದು ಉಳಿಯೋದಿಲ್ಲ. ಅದು ಅಂದ್ರೆ ಕೆಲಸ ಅನ್ನೋದು ಒಂದು ಪರ್ಫೆಕ್ಟ್ ಆಗಿ ಉಳಿಬೇಕಂತಂದ್ರೆ ನಾನು ಕಲ್ಕೊಂಡಿದ್ದು ಸಾಹೇಬ್ರ ಕಡೆಗೆ, ಇಲ್ಲಿ ಸ್ಕೂಲ್ ಮೇಸ್ಟರ್ ಸ್ಕೂಲಲ್ಲಿ ಟೀಚರ್ಗಳೆಲ್ಲ ಪಾಠ ಮಾಡ್ತಿರ್ತಾರೆ, ಅದ್ರಲ್ಲಿ ಒಬ್ಬರು ಪಿ ಟೀಚರ್ ಕೆಲಸ ಮಾಡ್ತಿರಲ್ಲ. ಅಂದ್ರೆ ಪಿ ಟೀಚರ್ ಕೆಲಸ ಏನಂದ್ರೆ ಹುಡುಗರನ್ನ ಗ್ರೌಂಡಲ್ಲಿ ಕರ್ಕೊಂಡು ಹೋಗೋದು ರುಬ್ಬದ ಕೆಲಸ. ಅವ್ರು ಒಬ್ರಿಗೆ ಅಂದ್ರೆ ಟೈಮ್ ಇಂಥ ಟೈಮ್ನಲ್ಲಿ ಹೋಗ್ಬೇಕನ್ನೋದಷ್ಟೇ ಅವ್ರಿಗೆ ಟೈಮ್ ಫ್ರೀ ಇರ್ತದೆ. ನಮ್ಮಲ್ಲಿ ಹಂಗಲ್ರಿ, ಎಲ್ಲರನ್ನೂ ರುಬ್ಬರು ನಮ್ಮ ಸಾಹೇಬ್ರು, ಎಲ್ಲರನ್ನೂ ಕೆಲಸ ತಗೊಳ್ಳೋರು. ಇವ್ರು ಬರೋದಿಲ್ಲ ಅಂತಂದ್ರೆ ಅವ್ರಿಗೊಂದು ಬೇರೆ ಕೆಲಸ ಸರ್. ಅಂದ್ರೆ ನಾವು ಅಂದಿರ್ತೀವಿ ಸರ್ ಅವ್ನು ಕೆಲಸ ಮಾಡೋದಲ್ಲ ಸರ್, ಇವ್ನು ಕೆಲಸ ಮಾಡೋದಲ್ಲ ಸರ್ ಅಂದ್ರೆ ಸಿಬ್ಬಂದಿಗಳು ಕಾಮನ್ ಆಗಿ ಅಂದಿರ್ತಾರೆ ಸರ್. ನಾನು ಅಂದಿದ್ದೇನೆ, ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್.
ಹಂಗಾಗ್ತವೆ ಇಲಾಖೆ ಒಳಗೆ ಯಾರಿಗೂ ಅಸಮಾಧಾನ ಆಗಬಾರ್ದು ಅಂತ ಹೇಳಿ ನಾನು ಕಲ್ಕೊಂಡಿದ್ದೆ ನಮ್ಮ ಸಾಹೇಬ್ ಲಿಂಗರಾಜ್ ಸಾಹೇಬರಲ್ಲಿ. ಅದೊಂದು ಬಹಳ ಖುಷಿ ವಿಚಾರ. ಯಾವುದೇ ಒಂದು ಇನ್ಫಾರ್ಮೇಶನ್ ಬಂದರೂ ಕೂಡ ಕಂಬಳಿ ರಾಠೋಡ್ ಎಲ್ಲಿದ್ರು ನೀವಿಬ್ರು ಬರ್ರಿ, ಆಯ್ತು ಸರ್ ಬರ್ತೀವಿ ಸರ್, ನೈಟ್ ಎಷ್ಟರ ಆಗಲಿ. ನಾನು ಸುಮಾರು ಸಲ ಸಾಹೇಬ್ರ ಜೊತೆಗೆ ಹೋದೆ, ಕಂಬಳಿ ಎಲ್ಲೂ ಏನೋ ಇದು ಮಾಡ್ಬ ಆಯ್ತು ಸರ್. ಅದು ಮತ್ತು ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಎಲ್ಲ ಸಕ್ಸಸ್ ಆದವು ಸರ್, ಪ್ರತಿಯೊಂದು ಕೆಲಸ ಸಕ್ಸಸ್ ಆದವು. ಅದಕ್ಕೆ ಹೇಳ್ತಾ ಇರೋದು, ನಾನು ಎಲ್ಲರಲ್ಲಿಯೂ ಕೂಡ ನಾನು ಚಿಕ್ಕವನು, ತಮ್ಮ ಏನು ಹಿರಿಯರಾಗಿರ್ತಕ್ಕಂಥ ಎಲ್ಲ ಅಬಕಾರಿ ಪೇದೆಗಳೇನು ಇವತ್ತಲ್ಲಿ ಕೂತ್ಕೊಂಡಿದ್ದಾರೆ, ಅವರೇ ಈ ಸ್ಥಾನದಲ್ಲಿ ಇವತ್ತು ಕೂತ್ ಕೂಡಬೇಕಾಗಿತ್ತು. ಅಂದ್ರೆ ಅವ್ರಿಗೆ ನನಗೆ ಬೇಡ ಅಂತ ಬರೆದು ಕೊಟ್ಟು ನಾನು ಅಬಕಾರಿ ಪೇದೆಯಾಗೆ ಮುಂದುವರಿತೀನಿ ಅಂತ ಹೇಳಿ ಅವ್ರು ಮಾಡ್ಕೊಂಡು ಹೋದರು. ಅವರು ಅಂದರೆ ಫ್ಯಾಮಿಲಿ ಕೆಲವೊಬ್ಬರು ನಂದು ಫ್ಯಾಮಿಲಿ ಒಂದು ರೆಸ್ಟ್ರಿಕ್ಷನ್ ಇರ್ತದೆ, ಬೇರೆ ಕಡೆ ಹೋಗಿ ನೌಕರಿ ಮಾಡೋದೇನಪ್ಪ ಅಂತ ಹೇಳಿ ಆಗ್ತಿರಂಗಿಲ್ಲ ಕೆಲವೊಬ್ಬರಿಗೆ.
ನಮಸ್ಕಾರಣ್ಣ. ಯಾಕಣ್ಣ?
ನಮ್ಮ ರಾಠೋಡ್ ಸರ್ ರಾಠೋಡ್ ಸರ್ ಆಯಿತು, ಪುಷ್ಪ ಮೇಡಮ್ ಆಯಿತು, ನಮಗೆ ಬಹಳ ಸಾಥ್ ಕೊಟ್ಟರು.
ಹೌದಾ?
ಪುಷ್ಪ ಮೇಡಮ್ ಏನೋ ಲೆಟರ್ ಇತ್ತು, ನಮಗೆ ಒಂದು ಏನೋ ಇದು ಬಂತಂದ್ರೆ ಕಂಬಳಿ ಅವ್ರು ಬರೀ ಮಾಡ್ಕೊಡ್ತಾನೆ, ಯಾಕೆ ಇದು ಮಾಡ್ತೇವೆ ಬರೀ ಅಂತ ಇದು ಮಾಡೋರು.
ಅದು ರೋಣ ಸೆಲ್ ನಂಬರ್ ನಿಮ್ಮದು ಇದು ಜೀರೋ ಏಟ್
ಹಾಗೆ ರಾಠೋಡ್ ಸರ್ ಕೂಡ ನನಗೆ ಫ್ಯಾಮಿಲಿ ಮೆಂಬರ್.
eight six zero
ಅವರು ಹೆಂಗಂದ್ರೆ ನನಗೆ ಈಗಂತಲ್ಲ, ಏನಾದರೂ ಕಷ್ಟ ಸಮಯ ಬಂದಾಗ.
ಆಯಿತಾ? Last number zero eight six.